ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಹೊಸ ವರ್ಷದ ಒಂದು ಸಂಭ್ರಮ ಎಲ್ಲೆಡೆ ಕೂಡ ಮನೆ ಮಾಡಿದೆ. ಯುಗಾದಿ ಹಿಂದೂಗಳ ಹೊಸ ವರ್ಷ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷಕ್ಕೆ ಹೊಸ ಹರುಷವು ಹೊಸತು ಹೊಸತು ತರುತ್ತಿದೆ. ಬೇಂದ್ರೆಯವರ ಕವನದೊಂದಿಗೆ ಇವತ್ತಿನ ದಿನ ಹೊಸ ವರ್ಷ, ಹಿಂದೂಗಳ ಹೊಸ ವರ್ಷ ಯುಗಾದಿಯ ಹಬ್ಬಕ್ಕೆ ತಮಗೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತಿನ ದಿನ ನಾನು ಯಾವೆಲ್ಲ ದೇವಾಲಯಗಳನ್ನು ಬೆಂಗಳೂರಿನಲ್ಲಿ ಸುಪ್ರಸಿದ್ಧವಾದಂತಹ ದೇವಾಲಯಗಳ ದರ್ಶನವನ್ನು ಮಾಡ್ಕೊಳ್ತಾ ಇದ್ದೀನಿ. ನನ್ನ ಜೊತೆಗೆ ನಿಮಗೂ ಕೂಡ ದೇವಾಲಯ ದರ್ಶನ. ಬನ್ನಿ, ಇನ್ನೂ ತಡ ಮಾಡೋದು ಬೇಡ. ನಾನು ಯಾವೆಲ್ಲ ದೇವಾಲಯಗಳಿಗೆ ಇವತ್ತಿನ ದಿನ ನಿಮ್ಮ ಜೊತೆ ಭೇಟಿ ಮಾಡ್ತಾ ಇದ್ದೀನಿ. ದೇವಾಲಯ ಬನ್ನಿ. ಇದು ಗುಂಡಾಂಜನೇಯ ದೇವಾಲಯ ಇರುವಂತಹದ್ದು ಬ್ಯಾಟರಾಯನಪುರ. ಈಗ ದೇವಾಲಯದ ಹತ್ರ ಬಂದಿದ್ದೀವಿ, ಗುಂಡಾಂಜನೇಯ ದೇವಾಲಯ. ನಮ್ಮ ಮನೆ ದೇವರು ಕೂಡ ಆಂಜನೇಯ ಸ್ವಾಮಿ. ಆ ಕಾರಣಕ್ಕೆ ನಾನು ವಿಶೇಷವಾಗಿ ಪ್ರತಿ ವಾರ ಕೂಡ ನಾನು ಇಲ್ಲಿ ಭೇಟಿಯನ್ನು ಕೊಡ್ತಾ ಇರ್ತೀನಿ. ಮೊದಲಿಗೆ ನಾನು ಇಲ್ಲಿಂದಾನೇ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ದೇವಾಲಯದ ಒಳಗಡೆ ಹೋಗೋಣ. ದೇವಾಲಯಕ್ಕೆ ಎಂಟರ್ ಆದ ತಕ್ಷಣ ನಾವು ಗರುಡ ಗಂಬವನ್ನು ದರ್ಶನ ಮಾಡ್ಕೊಳ್ತೀವಿ. ಈಗ ದೇವಾಲಯದ ಒಂದು ಎಂಟ್ರೆನ್ಸ್ ಅಲ್ಲಿ ಇದ್ದೀವಿ ನಾವು. ಸಾಮಾನ್ಯವಾಗಿ ನಾನು ಪ್ರತಿ ವಾರ ಕೂಡ ಭೇಟಿಯನ್ನು ಕೊಟ್ಟಾಗ ಈ ದೇವಾಲಯಕ್ಕೆ ಬಂದೇ ಬರ್ತೀನಿ. ನಿಮಗೂ ಕೂಡ ನಾನು ಸಾಕಷ್ಟು ಸಲ ಲೈವ್ ಆಗಿ ಕೂಡ ತೋರಿಸಿದ್ದೀನಿ ಹನುಮ ಜಯಂತಿ ದಿನ. ಹಾಗೆ ಇವತ್ತಿನ ದಿನ ಕೂಡ ನಾನು ಯುಗಾದಿ ಹಬ್ಬದ ಪ್ರಯುಕ್ತ ನಾನು ಈ ದೇವಾಲಯಕ್ಕೆ ಭೇಟಿಯನ್ನು ಕೊಟ್ಟಿದ್ದೀನಿ. ಬನ್ನಿ ಒಳಗಡೆ ಹೋಗೋಣ. ಇದು ನೋಡಿ ದೇವಾಲಯದ ಒಂದು ಎಂಟ್ರೆನ್ಸ್ ಇದು. ಬೆಂಗಳೂರಿನ ಸಹಕಾರ ನಗರ, ಹಾಗೆಯೇ ಬ್ಯಾಟರಾಯನಪುರ, ಸಂಜೀವಿನಿ ನಗರ, ಹೀಗೆ ಸುತ್ತಮುತ್ತಲೂ ಇರ್ತಕ್ಕಂತಹ ಎಲ್ಲ ಒಂದು ಜನರು ಕೂಡ ಈ ದೇವಾಲಯಕ್ಕೆ ಭೇಟಿಯನ್ನು ಕೊಡ್ತಾ ಇರ್ತಾರೆ. ಬೆಂಗಳೂರಿನ ಪ್ರಸಿದ್ಧ ದೇವಾಲಯಗಳಲ್ಲಿ ಗುಂಡಾಂಜನೇಯ ದೇವಾಲಯ ಕೂಡ ಒಂದು.
ಈ ದೇವಾಲಯದ ವಿಶೇಷತೆ ಏನಪ್ಪ ಅಂದರೆ, ಒಂದೇ ಬಂಡೆಯಲ್ಲಿ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಅಂದರೆ ಆಂಜನೇಯ ಸ್ವಾಮಿಯನ್ನು ಕೆತ್ತಿದ್ದಾರೆ. ಆ ಒಂದು ಹಿಂದ್ಗಡೆ ಕಲ್ಲನ್ನು ನೋಡ್ತಾ ಇದ್ದೀವಿ ನಾವು. ಆ ಗುಂಟನೆಯ ಕಲ್ಲಿನ ಮೇಲೆ ಆಂಜನೇಯ ಸ್ವಾಮಿ ನೆಲೆಸಿದ್ದಾನೆ. ಅಂತಹ ಒಂದು ವಿಶೇಷತೆಯನ್ನು ಹೊಂದಿರುವಂತಹ ದೇವಾಲಯ ಇದು.
ಆ, ಈ ಒಂದು ಕಲ್ಲನ್ನ ಕೆತ್ತಿ ನಾವು ಮುಂದ್ಗಡೆ ಆಂಜನೇಯ ಸ್ವಾಮಿಯನ್ನ ನೋಡುವಂತಹದ್ದು. ಇದು ಗೋಪುರ, ದೇವಾಲಯದ ಗೋಪುರ. ಗೋಪುರದ ಮೇಲೂ ಕೂಡ ವಿಶೇಷವಾಗಿ ಆ, ಪಾಲಕರನ್ನ ಹಾಗೇನೆ ಆಂಜನೇಯ ಸ್ವಾಮಿ, ಕೃಷ್ಣನ ಒಂದು ಮೂರ್ತಿಗಳನ್ನ ಕೂಡ ಕಾಣ್ಬೋದು. ಅದಾದ ನಂತರ ಇಲ್ಲಿ ಗರುಡನ ಒಂದು ಮೂರ್ತಿಯನ್ನು ಕೂಡ ನೋಡ್ಬೋದು. ಈ ದೇವಾಲಯಕ್ಕೆ ಗುಂಡಾಂಜನೇಯ ಅಂತ ಹೆಸರು ಬರೋದಕ್ಕೆ ಕಾರಣ ಗುಂಡನೆಯ ಕಲ್ಲನ್ನು ಕೆತ್ತಿ ಆ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ದೊಡ್ಡದಾದಂತಹ ಒಂದು ಪ್ರಾಂಗಣ ಮುಂದುಗಡೆ. ಪ್ರತಿ ವಾರ ಕೂಡ ಇಲ್ಲಿ ಭಜನೆ ನಡೆಯುತ್ತೆ. ಹಾಗೆಯೇ ಊಟದ ವ್ಯವಸ್ಥೆ ಕೂಡ ಮಾಡ್ತಾರೆ. ತುಂಬಾ ಅದ್ಭುತವಾಗಿ ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಸಮೇತವಾಗಿ ನಾವಿಲ್ಲಿ ದರ್ಶನವನ್ನು ಮಾಡ್ಕೊಳ್ತೀವಿ. ಅದಾದ ನಂತರ ಗುಂಡಾಂಜನೇಯ ಸ್ವಾಮಿಯ ಒಂದು ದೇವರ ಒಂದು ಮೂರ್ತಿಯನ್ನು ಕೂಡ ನಾವು ದರ್ಶನ ಮಾಡ್ಕೋಬೋದು. ಇದು ಇರುವಂತಹದ್ದು ಬ್ಯಾಟರಾಯನಪುರ, ಬ್ಯಾಟರಾಯನಪುರ ಕ್ಷೇತ್ರಕ್ಕೆ ಸೇರಿದಂತಹ ಒಂದು ದೇವಾಲಯ. ನೋಡಿದ್ವಲ್ಲ, ಆ ಗುಂಡಾಂಜನೇಯ ಸ್ವಾಮಿಯ ದೇವಾಲಯದ ದರ್ಶನ ಆಯಿತು. ಈಗ ನೆಕ್ಸ್ಟ್ ನಾನು ಮತ್ಯಾವ ವಿಶೇಷ ದೇವಾಲಯಕ್ಕೆ ಭೇಟಿಯನ್ನು ಕೊಡ್ತಾ ಇದ್ದೀನಿ. ನಿಮ್ಮನ್ನ ಆ ದೇವಾಲಯಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಬನ್ನಿ, ಆ, ಹೋಗೋಣ ದೇವಾಲಯಕ್ಕೆ. ಸ್ನೇಹಿತರೆ, ಈಗ ಮತ್ತೊಂದು ಬೆಂಗಳೂರಿನ ಪ್ರಸಿದ್ಧ ದೇವಾಲಯಕ್ಕೆ ಬಂದಿದ್ದೀನಿ. ಇರುವಂತಹದು ಮಲ್ಲೇಶ್ವರಂನಲ್ಲಿ. ಆ ಬೆಂಗಳೂರಿನಲ್ಲಿ ಸಾಕಷ್ಟು ಪ್ರಸಿದ್ಧ ದೇವಾಲಯಗಳಿದ್ದಾವೆ. ಆ ಬೆಂಗಳೂರಿನ ಪ್ರಸಿದ್ಧ ಬಡಾವಣೆ ಮಲ್ಲೇಶ್ವರಂ. ಆ ಇಲ್ಲಿ ಇರ್ತಕ್ಕಂತಹ ತಿರುಪತಿ ತಿರುಮಲ ದೇವಸ್ಥಾನದ ಒಂದು ಕ್ಷೇತ್ರದಲ್ಲಿ ನಾನು ನಿಂತಿದ್ದೀನಿ. ಇಲ್ಲಿಂದನೇ ನಾವು ತಿರುಪತಿಗೆ ಹೋಗ್ಬೇಕಾದ್ರೆ ಟಿಕೆಟನ್ನು ಬುಕ್ ಮಾಡಿಕೊಂಡು ಹೋಗ್ತೀವಿ, ರಿಸರ್ವೇಷನನ್ನು ಮಾಡಿಸ್ಕೊಂಡು ಹೋಗ್ತೀವಿ. ಹಾಗೆಯೇ ಇಲ್ಲಿ ಒಂದು ಪ್ರತಿ ಶನಿವಾರ ಕೂಡ ತಿರುಪತಿಯಿಂದ ನಮಗೆ ಲಡ್ಡು ಪ್ರಸಾದ ಕೂಡ ಈ ಜಾಗಕ್ಕೆ ಬಂದು ತಲುಪುತ್ತೆ. ಆ ಶನಿವಾರ ಬಂದು ದೇವರ ದರ್ಶನವನ್ನು ಮಾಡಿಕೊಂಡು ಪ್ರಸಾದವನ್ನು ಕೂಡ ಸಾಕಷ್ಟು ಜನ ತಗೊಂಡು ಹೋಗ್ತಾರೆ. ಇವತ್ತಿನ ಒಂದು ಹಬ್ಬದ ಸಂದರ್ಭದಲ್ಲಿ, ಯುಗಾದಿ ಹಬ್ಬದ ಸಂದರ್ಭದಲ್ಲಿ ತಿರುಪತಿ ತಿರುಮಲ ದೇವಸ್ಥಾನದ ದರ್ಶನಕ್ಕೆ ಬಂದಿದ್ದೀನಿ ನಾನು. ಆ ನಿಮಗೂ ಕೂಡ ದೇವಾಲಯದ ದರ್ಶನದ ಜೊತೆಗೆ ದೇವಾಲಯದ ಒಂದು ಹಿನ್ನೆಲೆಯನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಆ ಈ ದೇವಾಲಯ ಇತ್ತೀಚೆಗೆ ನಿರ್ಮಾಣ ಮಾಡಿದ್ದಲ್ಲ, ಸಾಕಷ್ಟು ಹಳೆಯ ದೇವಾಲಯ. ಹಳೆಯ ದೇವಾಲಯವನ್ನ ರಿನೋವೇಷನ್ ಮಾಡಿದ್ದಾರೆ, ಅದನ್ನು ಕೂಡ ನಾವು ನೋಡಬಹುದು. ಇನ್ನು ಆ.
ಮಾವಿನ ಬೇವಿನ ತೋರಣ ಕಟ್ಟು, ಬೇವು ಬೆಲ್ಲಗಳನ್ನು ಒಟ್ಟಿಗೆ ಕುಟ್ಟು, ಜೀವನವೆಲ್ಲ ಬೇವು ಬೆಲ್ಲ ಒಟ್ಟಿಗೆ ಒಟ್ಟಿಗೆ ಎರಡೂ ಸವಿವನೆ ಕಲಿಮಲ್ಲ. ಒಂದು ಸಾಲುಗಳ ಅರ್ಥ ಕೂಡ ತುಂಬಾನೇ ಅದ್ಭುತವಾಗಿದೆ. ಆ ಯುಗಾದಿಯ ಈ ಸಂದರ್ಭದಲ್ಲಿ ಈ ಒಂದು ಕವನ ನನ್ನ ನೆನಪಿಗೆ ಬಂತು. ಆ ಕವನ ಏನು ಅಂದ್ರೆ, ಬೇವು ಬೆಲ್ಲವನ್ನ ನಾವು ಬೇವು ಮತ್ತು ಮಾವು ಮತ್ತು ಬೇವಿನ ತೋರಣವನ್ನ ಬಾಗಿಲಿಗೆ ಕಟ್ತೀವಿ, ಬೇವು ಬೆಲ್ಲಗಳನ್ನ ಒಟ್ಟಿಗೆ ಸೇರಿಸ್ತೀವಿ. ಹಾಗೇನೆ ನಮ್ಮ ಜೀವನ ಕೂಡ ಅದೇ ರೀತಿ ಬೇವು ಬೆಲ್ಲಗಳ ಒಂದು ಮಿಶ್ರಣ. ಈ ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕರಿಸುವವನೇ ನಿಜವಾದ ವೀರ. ಕಲಿ ಅಂದ್ರೆ ವೀರ ಎನ್ನುವಂತಹದ್ದು ಈ ಸಾಲುಗಳ, ಈ ಕವನದ ಒಂದು ಅರ್ಥ. ಇನ್ನು ಬನ್ನಿ ದೇವಾಲಯವನ್ನ ನೋಡೋಣ. ಆ ಬೆಂಗಳೂರಿನ ಪ್ರಸಿದ್ಧ ಬಡಾವಣೆ ಮಲ್ಲೇಶ್ವರಂನಲ್ಲಿ ಇರ್ತಕ್ಕಂತಹ ತಿರುಪತಿ. ಇಲ್ಲಿ ಏನೇನೆಲ್ಲ ಕಾರ್ಯಕ್ರಮಗಳು ನಡೀತಾ ಇರುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬಹುದು. ಇಲ್ಲಿ ಕೂಡ ಮದುವೆಗಳು ನಡೀತಾ ಇರುತ್ತೆ. ತುಂಬ ದೊಡ್ಡದಾದಂತಹ ಒಂದು ಕಲ್ಯಾಣ ಮಂಟಪ ಇದು. ಅದಾದ ನಂತರ ಇದು ಎಂಟ್ರೆನ್ಸ್, ಇದು ದೇವಾಲಯದ ಒಂದು ಎಂಟ್ರೆನ್ಸ್. ತಿರುಪತಿ ತಿರುಮಲ ದೇವಾಲಯದ ಒಂದು ಟಿಕೆಟ್ ಬು ಬುಕ್ಕನ್ನು ನಾವೇನು ಮಾಡ್ತೀವಿ, ಇಲ್ಲಿಂದ ನಾವು ತಿರುಪತಿಗೆ ಹೋಗ್ಬೇಕಂದ್ರೆ ಇಲ್ಲಿಂದನೇ ಒಂದು ಇಡೀ ಕರ್ನಾಟಕದ ಒಂದು ಜನತೆ ಬಂದು ಇಲ್ಲಿ ಟಿಕೆಟನ್ನು ರಿಸರ್ವೇಷನ್ ಮಾಡಿಸ್ಕೊಳ್ತಾರೆ. ಆ ಒಂದು ದೇವಾಲಯ ಇದು. ಹಬ್ಬದ ಸಂದರ್ಭ ಆಗಿರೋದ್ರಿಂದ ಇಲ್ಲಿ ರಂಗೋಲಿಯನ್ನು ಕೂಡ ಅಂದವಾಗಿಯೇ ಬಿಡಿಸಿದ್ದಾರೆ, ನೋಡ್ತಾ ಇದ್ದೀವಿ ನಾವಿಲ್ಲಿ. ಅದಾದ ನಂತರ ತುಳಸಿ ಕಟ್ಟೆ. ಇಲ್ಲಿ ಇವತ್ತಿನ ದಿನ ಏನು ವಿಶೇಷತೆ ಇದೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೂಡ ದೇವಾಲಯದ ವತಿಯಿಂದ ಇಲ್ಲಿ ತಿಳಿಸಿದ್ದಾರೆ. ಹಾಗೆಯೇ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಇವಾಗ ಯುಗಾದಿ ಆಸ್ಥಾನಂ, ಹನ್ನೊಂದಕ್ಕೆ ಪಂಚಾಂಗ ಶ್ರವಣಂ, ಹಾಗೆಯೇ ಶ್ರೀರಾಮ ನವಮಿ ದಿನಾಂಕ ಹದಿನೇಳು ನಾಲ್ಕು ಆ ಒಂದು ಮುಂದಿನ ಕಾರ್ಯಕ್ರಮದ ಬಗ್ಗೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ಭಜನೆ ಕೂಡ ತುಂಬಾ ಅದ್ಭುತವಾಗಿ ನಡೆಯುತ್ತೆ. ಇಲ್ಲಿ ನೋಡ್ತಿದ್ದೀವಿ ನಾವು ದೇವಾಲಯದ ಒಂದು ಗೋಪುರವನ್ನು. ಇದು ಚಿಕ್ಕದಾಗಿತ್ತು ಒಂದು ಹತ್ತು ವರ್ಷದ ಹಿಂದೆ. ಈಗ ಇತ್ತೀಚೆಗೆ ರೆನೋವೇಷನನ್ನು ಮಾಡಿದರೆ ಈ ರೀತಿ ಇದೆ ದೇವಾಲಯ. ಇಲ್ಲಿ ನಾವು ಬಂದ ತಕ್ಷಣ ಶ್ರೀ ವಿನಾಯಕನ ಒಂದು ದರ್ಶನವನ್ನು ಮಾಡ್ಕೊಳ್ತೀವಿ. ಇನ್ನು ಓಪನ್ ಇಲ್ಲ, ನಾನು ಟ್ರೈ ಮಾಡ್ತೀನಿ ನಿಮಗೆ ತೋರಿಸ್ಕೊಡೋಕ್ಕೆ. ಅದಾದ ನಂತರ ರಾಧಾಕೃಷ್ಣ ಸೀತಾರಾಮ ಲಕ್ಷ್ಮಣ ಸ್ವಾಮಿಯ ಒಂದು ದರ್ಶನವನ್ನು ಕೂಡ ಮಾಡ್ಕೊಳ್ತೀವಿ. ಬನ್ನಿ ದೇವಾಲಯದ ಆ ಒಂದು ಆವರಣದಲ್ಲಿ ಹೋಗೋಣ. ಇಲ್ಲಿ ದೇವಾಲಯದ ಒಳಗಡೆ ನಮಗೆ ಕ್ಯಾಮ್ರಾ ಅಲೋ ಮಾಡಲ್ಲ, ಆಚೆ ಒಂದು ನೋಡ್ಬೋದು. ಇಲ್ಲಿ ತುಲಾಭಾರ ಕೂಡ ನಡೆಯುತ್ತೆ.
ಹೊರಗಡೆಯಿಂದ ನಾನು ಫೋಕಸ್ ಮಾಡಿ ತೋರಿಸ್ತಿದ್ದೀನಿ, ಯಾಕಂದರೆ ದೇವಸ್ಥಾನದ ಒಳಗಡೆ ನಮಗೆ ಕ್ಯಾಮ್ರಾ ಅಲೋ ಇರಲ್ಲ. ಇಲ್ಲಿ ನಾವು ರಾಧಾಕೃಷ್ಣ ಸ್ವಾಮಿಯ ದರ್ಶನವನ್ನು ಕೂಡ ಪಡ್ಕೊಳ್ತೀವಿ. ನೋಡಿ, ಇದೆ ಬೆಂಗಳೂರಿನ ವಯಾಲಿಕಾವಲ್ ಮಲ್ಲೇಶ್ವರಂ ಹೋಗುವಂತಹ ದಾರಿಯ ಮಧ್ಯೆ ಇರುವಂತಹ ತಿರುಮಲ ತಿರುಪತಿ ದೇವಸ್ಥಾನಂ. ಇಲ್ಲಿಂದಾನೇ ಟಿಕೆಟನ್ನು ಬುಕ್ ಮಾಡಿಕೊಂಡು ಬೆಂಗಳೂರಿಂದ ಸಾಕಷ್ಟು ಜನ ತಿರುಪತಿಗೆ ಭೇಟಿಯನ್ನು ಕೊಡ್ತಾರೆ. ಇದು ಬೆಂಗಳೂರಿನ ಪ್ರಸಿದ್ಧವಾದಂತಹ ಒಂದು ಕ್ಷೇತ್ರ.
ಇದು ದೇವಾಲಯದ ಒಂದು ಸಂಪೂರ್ಣ ಪಕ್ಷಿ ನೋಟ, ವಿಹಂಗಮ ನೋಟ ಅಥವಾ ಪಕ್ಷಿ ನೋಟ. ದೇವಾಲಯದ ಹೊರಗಡೆ ನಾವು ಈ ರೀತಿಯಾಗಿ ಕಾಣ್ತೀವಿ. ತಿರುಪತಿ ತಿರುಮಲ ದೇವಸ್ಥಾನ, ವಯಾಲಿಕಾವಲ್.
ಇಲ್ಲಿ ನಾವು ಟಿಕೆಟ್ ಬುಕ್ ಮಾಡೋದಕ್ಕೆ ಅಂದರೆ ತಿರುಪತಿಗೆ ಹೋಗುವಂಥವ್ರು ಇಲ್ಲಿಂದ ಟಿಕೆಟನ್ನು ಬುಕ್ ಮಾಡಿಕೊಂಡು ಆನ್ಲೈನಲ್ಲಿ ಹೋಗ್ತಿರ್ತಾರೆ.
ಬೆಂಗಳೂರಿನ ಪ್ರಸಿದ್ಧ ಬಡಾವಣೆ ಮಲ್ಲೇಶ್ವರಂನಲ್ಲಿರ್ತಕ್ಕಂತಹ ಕಾಡು ಮಲ್ಲೇಶನ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿ ಪ್ರಮುಖವಾಗಿ ಶಿವನನ್ನ ಆರಾಧನೆ ಮಾಡ್ತಾರೆ. ಇಲ್ಲಿ ಶಿವಲಿಂಗ ಉದ್ಭವ ಮೂರ್ತಿ ಅನ್ನೋ ಪ್ರತೀತಿ ಇದೆ. ಇದು ಕೂಡ ಬೆಂಗಳೂರಿನ ಪ್ರಸಿದ್ಧ ಬಡಾವಣೆಯಲ್ಲಿರ್ತಕ್ಕಂತಹ ಮಲ್ಲೇಶ್ವರಂನಲ್ಲಿರ್ತಕ್ಕಂತಹ ಅತ್ಯಂತ ಪ್ರಸಿದ್ಧ ದೇವಾಲಯ. ಆ ದೇವಾಲಯದ ಒಳಗಡೆ ಹೋಗೋಣ ಬನ್ನಿ. ಈ ದೇವಾಲಯಕ್ಕೆ ಕಾಡು ಮಲ್ಲೇಶ ಅನ್ನೋ ಅನ್ನೋ ಹೆಸರು ಬರೋದಕ್ಕೂ ಕೂಡ ಒಂದು ಇತಿಹಾಸ ಇದೆ. ಇಲ್ಲಿ ನಾವು ಒಂದು ಸಣ್ಣದಾದಂತಹ ಕಾಡನ್ನ ಕೂಡ ನೋಡ್ಬೋದು. ಆ ಒಳಗಡೆ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ, ನೋಡ್ಬೋದು ನಾವು. ಕಾಡು ಅಂದ್ರೆ ದೊಡ್ಡ ದೊಡ್ಡದಾದಂತಹ ಕಾಡಲ್ಲ, ಆದ್ರೆ ಒಂದ್ ಸ್ವಲ್ಪ ಆ ಕಾಡಿನ ವಾತಾವರಣವನ್ನ ಸೃಷ್ಟಿ ಮಾಡುವಂತಹ ಒಂದು ಸಣ್ಣ ಜಾಗ ಇದು. ಇವತ್ತಿನ ದಿನ ಆ ಹಿಂದೂಗಳ ಹೊಸ ವರ್ಷ ಯುಗಾದಿ ಹಬ್ಬ. ಆ ಯುಗಾದಿ ಹಬ್ಬದ ಒಂದು ಸಂದರ್ಭದಲ್ಲಿ ಆ ಕಾಡು ಮಲ್ಲೇಶನ ದೇವಾಲಯದ ದರ್ಶನವನ್ನ ಮಾಡ್ಕೊಳ್ತಾ ಇದ್ವಿ. ಗುಂಡಾಂಜನೇಯ ದೇವಸ್ಥಾನ ಬ್ಯಾಟರಾಯನಪುರ ನೋಡ್ವಿ. ಅದಾದ್ಮೇಲೆ ನಾವು ತಿರುಪತಿ ತಿರುಮಲ ದೇವಾಲಯ ದರ್ಶನವನ್ನ ಮಾಡ್ಕೊಂಡ್ವಿ. ಈಗ ನಾವು ಬಂದಿರುವಂತಹದ್ದು ಕಾಡು ಮಲ್ಲೇಶನ ದೇವಸ್ಥಾನಕ್ಕೆ. ಬನ್ನಿ ಒಳಗಡೆ ಹೋಗೋಣ. ನಾವಿಲ್ಲಿ ನಾಗರ ಕಟ್ಟೆನ ನೋಡ್ಬೋದು. ಆ ತುಂಬಾನೇ ಚೆನ್ನಾಗಿದೆ. ಆ ಇಲ್ಲಿ ಕೂಡ ವಿಶೇಷವಾದಂತಹ ಪೂಜೆಗಳು ವಿಶೇಷ ದಿನಗಳಲ್ಲಿ ನಡೆಯುತ್ತೆ.
ನಾವು ಮಹಾ ಒಂದು ದ್ವಾರವನ್ನು ನೋಡ್ತಾ ಇದ್ವಿ. ಇದೇನೆ ಮೇನ್ ಎಂಟ್ರೆನ್ಸ್. ಇಲ್ಲಿ ಆಮೇಲೆ ನಾವು ನೋಡ್ತಾ ಇದ್ವಿ ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ, ಮಲ್ಲೇಶ್ವರಂ ಹದಿನೈದನೇ ಅಡ್ಡ ರಸ್ತೆಯಲ್ಲಿ ಇರುವಂತಹದ್ದು. ಇಲ್ಲಿ ನಾವು ಎಂಟರ್ ಆದ ತಕ್ಷಣನೇ ನಾವು ಯಾದೇವಿ ಸರ್ವಭೂತೇಶು ಮಂತ್ರ ದೇವರ ಶ್ಲೋಕಗಳನ್ನ ಕೂಡ ನೋಡ್ತೀವಿ. ಇಲ್ಲಿನ ಕಾಡು ಮಲ್ಲೇಶನ ಉದ್ಭವ ಮೂರ್ತಿಯನ್ನ ನಾವು ನೋಡೋದೇ ಕಣ್ಣಿಗೆ ಆನಂದ. ಪ್ರತಿ ವರ್ಷ ಕೂಡ ಇಲ್ಲಿ ಜಾತ್ರೆ ಉತ್ಸವಗಳು ಕೂಡ ನಡೆಯುತ್ತೆ. ಇಲ್ಲಿ ನಾವು ನೋಡ್ತಾ ಇರೋದು ಉದ್ಭವ ಮೂರ್ತಿ ಮಲ್ಲಿಕಾರ್ಜುನ ಸ್ವಾಮಿಯನ್ನ. ಹಿಂದೂಗಳಿಗೆ ಹೊಸ ವರ್ಷ ಯುಗಾದಿ ಹಬ್ಬ. ಈ ಒಂದು ಹೊಸ ವರ್ಷದ ಸಂದರ್ಭದಲ್ಲಿ ಸಾಕಷ್ಟು ಜನ ದೇವಾಲಯಕ್ಕೆ ಬಂದಿದ್ದಾರೆ ದೇವರ ದರ್ಶನಕ್ಕಾಗಿ. ನೋಡ್ತಿದ್ದೀವಿ ನಾವು. ವಿಶೇಷವಾದ ಶಿವಲಿಂಗದ ದರ್ಶನ, ನಂದಿ ಶಿವನನ್ನ ದಿಟ್ಟಿಸಿ ನೋಡುತ್ತಿರುವಂತಹ ಒಂದು ದೃಶ್ಯ ಇಲ್ಲಿ ನಾವು ಅದ್ಭುತವಾಗಿ ದರ್ಶನವನ್ನ ಮಾಡ್ಕೋಬಹುದು. ಅದಾದ ನಂತರ ವಿಘ್ನ ನಿವಾರಕ ಗಣಪತಿಯ ದರ್ಶನವನ್ನ ಮಾಡ್ಕೊಳ್ತೀವಿ. ಇಲ್ಲಿ ತುಂಬಾನೇ ಒಂದು ವಿಶೇಷವಾದಂತಹ ಜಾಗ ಇದು. ಉದ್ಭವ ಮೂರ್ತಿ ಕಾಡು ಮಲ್ಲಿಕಾರ್ಜುನನ ದರ್ಶನ ಮಾಡ್ಕೋಬಹುದು. ನಾವು ನೋಡ್ಬೋದು, ತುಂಬಾ ಹಳೆಯ ದೇವಾಲಯ ಇದು. ಸುಮಾರು ಐದು ನೂರು ವರ್ಷಗಳ ಇತಿಹಾಸ ಇರುವಂತಹ ದೇವಾಲಯ.
ನೋಡಿದ್ರಲ್ಲ ಸ್ನೇಹಿತರೆ, ಬೆಂಗಳೂರಿನ ಪ್ರಸಿದ್ಧ ಬಡಾವಣೆ ಮಲ್ಲೇಶ್ವರಂನಲ್ಲಿ ಇರ್ತಕ್ಕಂತಹ ಕಾಡು ಮಲ್ಲೇಶನ ದೇವಾಲಯದ ಸುಂದರ ಪಕ್ಷಿ ನೋಟವನ್ನ. ನಂತರ ನಮ್ಮ ಪ್ರಯಾಣ ಹೊರಟಿದ್ದು ಮತ್ತೊಂದು ಪ್ರಸಿದ್ಧ ದೇವಾಲಯಕ್ಕೆ. ಅದು ಯಾವುದು ಅಂತೀರಾ? ಬನ್ನಿ ನೆಕ್ಸ್ಟ್ ಯಾವ ದೇವಾಲಯ ನೋಡೋಣ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ಕೂಡ ತುಂಬಾನೇ ಒಂದು ಅದ್ಭುತವಾದಂತಹ ದೇವಸ್ಥಾನವನ್ನ ನೋಡ್ತೀವಿ, ಲಕ್ಷ್ಮೀ ನರಸಿಂಹ ದೇವಾಲಯವನ್ನ. ಇದು ಇರುವಂತಹದು ಕಾಡು ಮಲ್ಲೇಶನ ದೇವಸ್ಥಾನದ ಪಕ್ಕದಲ್ಲಿ. ಆ ನಂತರ ಗಂಗಮ್ಮ ದೇವಿಯ ದೇವಾಲಯವನ್ನು ಕೂಡ ನಾವು ನೋಡ್ತೀವಿ. ಸ್ವಾಮಿ ದೇವಾಲಯ ಮಲ್ಲೇಶ್ವರಂ. ಬೆಂಗಳೂರಿನ ಪ್ರಸಿದ್ಧ ಬಡಾವಣೆ ಮಲ್ಲೇಶ್ವರಂನಲ್ಲಿ ಸಾಕಷ್ಟು ಐತಿಹಾಸಿಕ ಇತಿಹಾಸವನ್ನ ಒಳಗೊಂಡಂತಹ ದೇವಾಲಯಗಳು ಇದ್ದಾವೆ. ಆ ಈಗಾಗಲೇ ನಾವು ಗಂಗಮ್ಮ ದೇವಸ್ಥಾನ ಹಾಗೆ ಕಾಡು ಮಲ್ಲೇಶನ ದೇವಸ್ಥಾನವನ್ನ ನೋಡಿದ್ವಿ. ಈಗ ಮತ್ತೊಂದು ಪ್ರಸಿದ್ಧ ದೇವಾಲಯ ಆ ವೇಣುಗೋಪಾಲ ಸ್ವಾಮಿಯ ದೇವಾಲಯ. ಕ್ಯಾಮ್ರಾದಲ್ಲಿ ಬಂತು. ಬೆಂಗಳೂರಿನ ಪ್ರಸಿದ್ಧ ಬಡಾವಣೆ ಮಲ್ಲೇಶ್ವರಂನಲ್ಲಿರ್ತಕ್ಕಂತಹ ವೇಣುಗೋಪಾಲ ಸ್ವಾಮಿ ದೇವಾಲಯದ ಆವರಣದಲ್ಲಿ ನಾವೀಗ ಇದ್ದೀವಿ.